Hi, welcome back to our channel. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ಏನು ತಿಂಡಿ ಮಾಡೋಣಪ್ಪ ಅಂತ ತಲೆನೋವು. ಸಿಂಪಲ್ಲಾಗಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಬನ್ನಿ, ನಿಮಗೂ ತೋರಿಸ್ತೀನಿ. ಮೊದಲಿಗೆ ಬಾಣಲಿ ರೈಸು ಬೇಯಕ್ಕಿಡಬೇಕು. ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಗೊತ್ತಿರೋದು ಎಲ್ಲರಿಗೂ, ಸಾಸಿವೆ, ಕರಿಬೇವು, ಆಮೇಲೆ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಬಾಡಿಸ್ಬೇಕು. ಅದಾದಮೇಲೆ ಕಡಲೆಕಾಯಿ ಬೀಜ ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಬೇಕದು ಕಡಲೆಕಾಯಿ ಬೀಜ. ಆವಾಗ ಕ್ರಂಚಿ ಆದರೆ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ ಮಧ್ಯ ಮಧ್ಯೆ ಸಿಕ್ಕಿದ್ರೆ. ಹಾಗಾಗಿ ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ರುಚಿ ಅರಿಶಿನ ಹಾಕ್ರಿ. ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ರಿ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ರಿ. ಉಪ್ಪು ಹಾಕಿದಾಗ ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ ಈರುಳ್ಳಿ. ಯಾವುದೇ ತರಕಾರಿ ಆದರೂ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕಿದ್ರೆ ಯಾವುದೇ ತರಕಾರಿ ಆದರೂ ಬೇಗ ಬೇಯುತ್ತೆ. ಅದೊಂದು ರೂಢಿ ಮಾಡಿಟ್ಕೊಳ್ರಿ. ಆವಾಗ ತರಕಾರಿಗಳಿಗೆ, ಒಗ್ಗರಣೆಗಳಿಗೆ ಟೇಸ್ಟ್ ಅದು ಫಸ್ಟ್ ಸ್ಟಾರ್ಟಿಂಗ್ ಹಾಕ್ತೀವಲ್ಲ, ಆವಾಗ ಉಪ್ಪು ಹಾಕಿದ್ರೆ ತುಂಬ ಆ ಟೇಸ್ಟೇ ಬೇರೆ ಅಂತ ಅಂದ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಳ್ರಿ. ಈ ಕಡೆ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿರ್ತೀವಲ್ಲ ಅನ್ನನ, ಅದು ಕುಕ್ಕರ್ ವಿಜ್ ಕುಕ್ಕರ್ ಅನ್ನ ಆಗಿರುತ್ತೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನು ಮಿಕ್ಕಿತ್ತು ಚಿತ್ರಾನ್ನಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದೊಳ್ಳೆ ಮಿಕ್ಸ್ ಕೊಡಿ. ಆವಾಗ ಚಿತ್ರಾನ್ನ is ready. ಬೆಳಗ್ಗೆ ದಿಢೀರಂತ ಏನಪ್ಪ ಮಾಡೋದು ಅಂತ ಅನ್ಬೇಕಾದ್ರೆ ಈ ಥರ ಚಿತ್ರಾನ್ನ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಕೊನೆಗೆ ನಿಂಬೆಹಣ್ಣು ಹುಳಿ ಹಾಕ್ರಿ, ಇಲ್ಲಾಂದರೆ ಹಾಗಿದ್ರೂ ಚೆನ್ನಾಗಿರುತ್ತೆ, ನಿಂಬೆಹಣ್ಣು ಹುಳಿ ಹಾಕಿ ಚೆನ್ನಾಗಿರುತ್ತೆ. ನನ್ನ ಮಗ ನೋಡ್ರಿ ತೀಟೆ ಮಾಡ್ತಾವನೆ. ಬೆಳಗಿನ face wash chitranna is ready. Thank you very much. ಆಮೇಲೆ ನಮ್ಮ ಅತ್ತೆಗೆ, ನನ್ನ ಮಕ್ಕಳಿಗೆ ಉಪ್ಪಿಟ್ಟು ಕೂಡ ಮಾಡಿದ್ದೆ. Thank you.